ಅಂತೂ ಇಂತೂ ಮತ್ತೆ ಬಿಗ್ ಬಾಸ್ ಶುರು ಆಗ್ಬಿಡ್ತು. ಇವತ್ತು ಮೇಕಿಂಗ್ ವಿಡಿಯೋವನ್ನ ಬಿಗ್ ಬಾಸ್ ಬಿಡುಗಡೆ ಮಾಡಿದೆ. ನಾಳೆಯಿಂದ ಅಧಿಕೃತವಾಗಿ ಬಿಗ್ ಬಾಸ್ ಸೀಸನ್ 12 ಪ್ರಾರಂಭ ಆಗ್ತಾ ಇದೆ. ನೀವು ನೋಡ್ತಾ ಇರ್ಬೋದು, ಈ ಬಾರಿಯ ಬಿಗ್ ಬಾಸ್ ಮನೆ ಕಂಪ್ಲೀಟ್ ಆಗಿ ಅರಮನೆಯ ಲುಕ್ ಅನ್ನ ಕೊಡ್ತಾ ಇದೆ. ಸುದೀಪ್ ಅವರು ಮನೆಯೊಳಗೆ ಇರುವಂತಹ ಒಂದು ಮೇಕಿಂಗ್ ವಿಡಿಯೋವನ್ನ ಕಲರ್ಸ್ ಕನ್ನಡ ಬಿಡುಗಡೆ ಮಾಡಿದೆ. ಎಲ್ಲವೂ ಕೂಡ ಹೊಸದಾಗಿದೆ. ಹೊಸ ಥೀಮನ್ನ ಇಟ್ಕೊಂಡು ಈ ಬಾರಿಯ ಬಿಗ್ ಬಾಸ್ ಸೀಸನ್ ಶುರುವಾಗ್ತಾ ಇದೆ. ಕಂಪ್ಲೀಟ್ಲಿ ಅರಮನೆಯನ್ನ ಲುಕ್ ಅನ್ನ ಕೊಡ್ತಾ ಇದೆ. ಅದ್ರ ಜೊತೆಗೆ ಈ ಬಾರಿಯ ಬಿಗ್ ಬಾಸ್ಗೆ ಕನ್ನಡದ ಖ್ಯಾತ ನಟಿ, ಅದರಲ್ಲೂ ಕೂಡ ಸಾಕಷ್ಟು ಹಲವಾರು ವರ್ಷಗಳಿಂದ ನ್ಯೂಸ್ ಚಾನೆಲ್ಗಳಲ್ಲಿ ಗುರುತಿಸಿಕೊಂಡಂತಹ jhanvi ಅವರು ಈ ಬಾರಿ ಬಿಗ್ ಬಾಸ್ಗೆ ಎಂಟ್ರಿ ಕೊಡೋದು ಬಹುತೇಕ ಕನ್ಫರ್ಮ್ ಆಗಿದೆ. ನಾಳೆಯ ಒಂದು ಸೀಸನ್ನಲ್ಲಿ ನೀವು jhanvi ಅವರನ್ನ ನೋಡ್ಬೋದು. ಈಗಾಗಲೇ ಅಧಿಪತ್ರ ಮೂವಿಯಲ್ಲಿ ನಟನೆಯನ್ನ ಮಾಡಿ ಸಖತ್ತಾಗಿ ಕಾಣಿಸಿಕೊಂಡಿದ್ದ jhanvi ಅವರು ಇದೀಗ ಮೊದಲ ಬಾರಿಗೆ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಿದ್ದಾರೆ. ನಮ್ಮಮ್ಮ ಸೂಪರ್ ಸ್ಟಾರ್ ಆಗಿರ್ಬೋದು, ಕುಕಿಂಗ್ ಶೋ ಆಗಿರ್ಬೋದು, ಇದರಲ್ಲಿ ಕಾಣಿಸ್ಕೊಂಡಂತಹ ನ್ಯೂಸ್ ಆಂಕರ್ jhanvi ಅವರು ಇದೀಗ ಹೊಸ ಫಿಲ್ಮ್ ಒಂದನ್ನ ಒಪ್ಕೊಂಡಿದ್ರು. ಅದ್ರ ಜೊತೆಗೆ ಒಂದು ಫಿಲ್ಮಲ್ಲಿ ನಟನೆ ಕೂಡ ಮಾಡಿದ್ದಾರೆ ರೂಪೇಶ್ ಶೆಟ್ಟಿ ಅವರ ಜೊತೆಗೆ. ಅಧಿಪತ್ರ ಮೂವಿಯಲ್ಲಿ ಕಾಣಿಸ್ಕೊಂಡಿದ್ರು, ಅದು ಕೂಡ ಹೀರೋಯಿನ್ ಆಗಿ. ಇದೀಗ ಸಖತ್ತಾಗಿ ಹಾಟ್ ಆಗಿ ಕಾಣಿಸ್ಕೊಳ್ತಾ ಇದ್ದಂತಹ, ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗ್ನಲ್ಲಿದ್ದಂತಹ jhanvi ಅವರು ಬಿಗ್ ಬಾಸ್ ಮನೆಗೆ ಬರ್ತಿದ್ದಾರೆ.